ವೀಕ್ಷಕರೇ, ಜೀವನದಲ್ಲಿ ನಾನಾ ರೀತಿಯಲ್ಲಿ ಗೊಂದಲಗಳು, ಕಷ್ಟಗಳು, ನೋವುಗಳು ಮನುಷ್ಯನಿಗೆ ಬರ್ತಾ ಇರುತ್ತೆ. ಉದ್ಯೋಗ ಮಾಡುವಂತಹ ವಿಷಯದಲ್ಲಂತೂ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಈಗ ಸ್ತ್ರೀಯರು ಯಾವುದಕ್ಕೂ ಕಡಿಮೆ ಇಲ್ಲ. ಸ್ಪರ್ಧಾತ್ಮಕ ಜಗತ್ತು ಓಡ್ತಾ ಇದೆ ಜೀವನ. ದಿನನಿತ್ಯ ಬೆಳಕಾದ್ರೆ ಹಣಕಾಸಿನ ಸಮಸ್ಯೆಗಳು, ಕೆಲಸದ ಸಮಸ್ಯೆಗಳು, ಜೀವನದ ಜಂಜಾಟಗಳು, ಒತ್ತಡಗಳು ಮನುಷ್ಯನನ್ನ ಬೆನ್ನು ಬಿಡ್ಲಾರ್ದೆ ಕಾಡ್ತಾ ಇರ್ತಕ್ಕಂಥದ್ದು. ಕೆಲವೊಬ್ಬರಿಗೆ ಹೀಗಾಗತ್ತೆ, ಕೆಲಸ ಇರುತ್ತೆ, ಕೆಲಸದಲ್ಲಿ ನೆಮ್ಮದಿ ಇರಲ್ಲ. ಇನ್ ಕೆಲವೊಬ್ಬರಿಗೆ ಕೆಲಸನೇ ಸಿಗಲ್ಲ. ಕೆಲವೊಬ್ಬರಿಗೆ ಏನಾಗುತ್ತೆ, ಇನ್ನೇನು ಓದು ಮುಗಿಸಿದೀನಿ, ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತಂದ್ರೆ ಕೆಲಸ ಸಿಗಲ್ಲ. ಕೆಲವೊಬ್ಬರಿಗೆ ಎಲ್ಲ ಕೆಲಸ ಚೆನ್ನಾಗಿರುತ್ತೆ, ವರ್ಕರ್ಸ್ ಸರಿಯಾಗಿ ಕೆಲಸ ಮಾಡಲ್ಲ. ಇಲ್ಲ ಮೇಲಧಿಕಾರಿಗಳಿಂದ ಏನಾದರೂ ಒಂದು ತೊಂದರೆ ಬರುತ್ತೆ, ಅಥವಾ ಕೆಳವರ್ಗದ ಜನರಿಂದ ಕಾಲೆಳೆಯುವಂಥ ಸಂದರ್ಭಗಳು ಬರ್ತವೆ. ಎಷ್ಟೇ ದುಡಿತಾ ಇದ್ರು ಎಷ್ಟೋ ಜನರಿಗೆ ಕೈಯಲ್ಲಿ ದುಡ್ಡೇನಿಲ್ಲಲ್ಲ, ಬರ್ತಾ ಇರುತ್ತೆ ದುಡ್ಡು, ಉಳಿಸ್ಕೊಳಕ್ಕಾಗಲ್ಲ. ಮತ್ತೆ ಕೆಲ್ಸಕ್ಕಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬಹಳಷ್ಟು ಕಷ್ಟ ಪಡಬೇಕಾಗುತ್ತೆ. ಅಯ್ಯೋ ಬೆಳಗಾದ್ರೂ ಯಾಕಾಯ್ತಪ್ಪ ಅನ್ನುವಂತಹ ಬೇಸರ ಆಗ್ಬಿಡುತ್ತೆ, ಮನುಷ್ಯಗೆ ನೋವಾಗ್ಬಿಡುತ್ತೆ. ಟ್ರಾವೆಲಿಂಗ್ ಮಾಡೋದ್ರಲ್ಲಿನೇ ಸಮಯ ವ್ಯರ್ಥ ಆಗ್ಬಿಡುತ್ತೆ, ಅಥವಾ ಕೆಲಸ ಮಾಡೋದಕ್ಕೆ ಒಲ್ಲದ ಮನಸ್ಸಿನಿಂದ ಕೆಲಸ ಮಾಡಬೇಕಾಗತ್ತೆ. ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು ಕೂಡ ಅಂದುಕೊಂಡಂತ ರಿಸಲ್ಟ್ ಬರದಿರೋರಿಲ್ಲ. ಮತ್ತೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೇಕಂತೀವಿ, ಆ ಬಿಸ್ನೆಸ್ ಅಲ್ಲಿ ಕೈ ಸುಟ್ಕೊಂಡ್ಬಿಡ್ತೀವಿ, ಅಲ್ಲೂ 108 ಸಮಸ್ಯೆಗಳು, ಜನರು ಯಾರು ಅರ್ಥ ಮಾಡ್ಕೊಳ್ಳದೆ ಹೋಗ್ಬೋದು. ಮತ್ತೆ ಪಾರ್ಟ್ನರ್ ಇಂದ ಬಿಸ್ನೆಸ್ ಮಾಡಿರ್ತೀವಿ, ಅದರಿಂದನೂ ಕೂಡ ಕೆಲವೊಂದು ಸಮಸ್ಯೆಗಳಾಗ್ಬೋದು. ಎಲ್ಲೋ ನಾವು ಸಾಲ ತೆಗೆದುಕೊಂಡು ಮಾಡಿರ್ತೀವಿ, ಕೊಟ್ಟಿರೋ ಸಾಲ ವಾಪಸ್ ಕೊಡ್ಲಿಕ್ಕೆ ಆಗದೆ ಇರ್ಬೋದು. ಜೀವನದಲ್ಲಿ ಒಂದಲ್ಲ ಎರಡಲ್ಲ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥದ್ದು, ವಿಪರೀತ ಟೆನ್ಷನ್ನು, ವಿಪರೀತ ಒತ್ತಡ, ವಿಪರೀತ ಖರ್ಚು, ಈ ರೀತಿಯ ಒಂದು ಒತ್ತಡದ ಜೀವನದಲ್ಲಿ ಮನುಷ್ಯ ಬದುಕ್ತಾ ಇದ್ದಾನೆ. ನೋಡಿ, ಈ ಸಮಸ್ಯೆಗಳಿಗೆ ನವಗ್ರಹ ರತ್ನಗಳಿಂದ ಅನೇಕ ಪರಿಹಾರಗಳನ್ನ ನಾವು ಪಡ್ಕೋಬಹುದು. ಹಿಂದಕ್ಕೆ ಋಷಿಮುನಿಗಳು ಬಹಳಷ್ಟು ಈ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನ ಕಂಡುಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದಾಗಿದೆ. ನೋಡಿ, ವೃತ್ತಿಗೆ ವಿದ್ಯಾಭ್ಯಾಸನೇ ಮುಖ್ಯ ಅಲ್ಲ. ಎಷ್ಟೋ ಜನ ವಿದ್ಯೆ ಇರೋದಿಲ್ಲ, ಆದ್ರೆ ಕೆಲಸ ತುಂಬಾ ಉದ್ಯಮದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರ್ತಕ್ಕಂಥದ್ದವರನ್ನು ನಾವು ನೋಡಿದೀವಿ. ಇನ್ನು ಸ್ವಂತ ಉದ್ಯಮ ಮಾಡಿ ನಾನಾ ತೊಂದರೆಗಳನ್ನ ಅನುಭವಿಸಿದವರಂತೂ ನೋಡಿದೀವಿ, ಮತ್ತೆ ಅನೇಕ ಸಮಸ್ಯೆಗಳನ್ನ ಅನುಭವಿಸಿದವರನ್ನು ನಾವು ನೋಡಿದೀವಿ. ಈ ಅಡ್ಡಿ ಆತಂಕಗಳು, ಮತ್ತೆ ಕೆಲಸಗಾರರಿಂದ ಸಮಸ್ಯೆಗಳು, ಮಾಲೀಕರಿಂದ ಸಮಸ್ಯೆಗಳು, ಸರ್ಕಾರದ ಕೆಲಸಗಳಿಂದ ಬರಬಹುದಾಗಿರುವಂತಹ ಹಣ ಬರಲ್ಲ, ಆಗ್ಬೇಕಾಗಿರುವಂತಹ ಕೆಲಸ ಆಗಲ್ಲ, ಮತ್ತೆ ವ್ಯಾಪಾರದಲ್ಲಿ ಅನೇಕ ವಿಘ್ನಗಳು, ಅನೇಕ ಜನರಿಂದ ಸಮಸ್ಯೆಗಳನ್ನ ನಾವು ಇಲ್ಲಿ ಅನುಭವಿಸ್ತಾ ಇರತಕ್ಕಂಥದ್ದು. ಈ ರೀತಿಯ ತೊಂದರೆಗಳನ್ನ ನವರತ್ನಗಳಿಂದ ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನಮ್ಮ ಋಷಿಮುನಿಗಳು ಬಹಳಷ್ಟು ವಿಷಯಗಳನ್ನ ವಿಸ್ತೃತವಾಗಿ ಬರೆದಿದ್ದಾರೆ. ನಮಗಿಲ್ಲಿ ಮಾಹಿತಿಗಳು ಸಿಗ್ತವೆ.
ಇನ್ನು ನೀವು ಚಿಂತೆ ಮಾಡ್ಕೊಂತ ಕುಂತು ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಉಪಾಯವಾಗಿ ಯಾವ ರೀತಿ ಒಂದು ಪರಿಹಾರವನ್ನ ಕಂಡುಕೋಬೇಕು ಅನ್ನುವಂಥದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರತಕ್ಕಂಥದ್ದು. ಒಂದೊಂದು ಗ್ರಹಗಳ ಬಗ್ಗೆನೆ ನಾವು ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗೋಣ. 9 ಗ್ರಹಗಳು, ಒಂದೊಂದು ಗ್ರಹಗಳು ಏನೆಲ್ಲ ಒಂದು ಇಂಥ ವಿಘ್ನಗಳಿಗೆ ಯಾವೆಲ್ಲ ಒಂದು ಪರಿಹಾರಗಳನ್ನ ನಾವು ಸಿಗಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗ್ತದೆ. ಹಾಗಾಗಿ 9 ವಿಡಿಯೋಗಳಾಗ್ತವೆ. 9 ವಿಡಿಯೋಗಳನ್ನ ನೀವು ಒಂದೊಂದಾಗಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈ ತರ ನೋಡ್ಕೊಂತ ಬಂದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇನ್ನು ಈ ವಿಡಿಯೋದಲ್ಲಿ ನೀಲಮಣಿ, ನೀಲರತ್ನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈಗ ಇದು 7ನೆಯ ಒಂದು ವಿಡಿಯೋ ಆಗಿರುವಂಥದ್ದು, 7ನೇ ರತ್ನದ ಬಗ್ಗೆ. ಇನ್ನು 2 ರತ್ನದ ಬಗ್ಗೆ ವಿಡಿಯೋಗಳು ಬರ್ತವೆ, ಅದನ್ನು ನೋಡ್ತಾ ಇರಿ. ಜೊತೆಗೆ 9 ರತ್ನದ್ದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಸಿಗುತ್ತೆ, ನೋಡ್ಕೊಳ್ಳಿ. ನೋಡಿ, ಈ ನೀಲಮಣಿ ಅನ್ನುವಂಥದ್ದು ಶನಿಗ್ರಹದ ರತ್ನ ಆಗಿರ್ತಕ್ಕಂಥದ್ದು, ಬಹಳ ಬೆಲೆ ಬಾಳ್ತಕ್ಕಂಥ ರತ್ನ, ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥ ರತ್ನ. ಇದರ ಉಪರತ್ನಗಳು ಅನೇಕ ವಿವಿಧದಲ್ಲಿ ದೊರೆತಕ್ಕಂಥದ್ದು. ಅವು ಇದರಂತೆ ಪ್ರಭಾವವುಳ್ಳ ಫಲಗಳನ್ನ ಕೊಡ್ತಕ್ಕಂತಹ ರತ್ನಗಳಾಗಿರ್ತಕ್ಕಂಥದ್ದು. ಸಾಮಾನ್ಯರು ಈ ಉಪರತ್ನಗಳನ್ನ ಪಡೆದು ಧರಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಬೆಲೆ ಬಾಳುವ ರತ್ನ ಬಹಳ ತೀಕ್ಷ್ಣ ತರಂಗಗಳನ್ನ ಪಸರಿಸ್ತಕ್ಕಂಥದ್ರಿಂದ ಅದನ್ನ ತೆಗೆದುಕೊಳ್ಳುವ ಶಕ್ತಿ ಚೇತನ ಇಲ್ಲದಿದ್ದರೆ ಅದು ಅನಗತ್ಯ ತೊಂದರೆ ಕೊಡುವಂತಹ ಸಂಬಂಧಗಳಿರ್ತಕ್ಕಂಥದ್ದು. ಆದ್ರಿಂದ ಯಾವುದೇ ರತ್ನದ ಸಾಮಾನ್ಯ ಮೌಲ್ಯದ ರತ್ನವನ್ನ ಉಪಯೋಗಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಅದರ ತರಂಗಗಳಿಂದ ಫಲಗಳನ್ನ ಅಧ್ಯಯನ ಮಾಡಿ ಆನಂತರ ಮುಂದುವರಿತಕ್ಕಂಥದ್ದು ಒಳ್ಳೆಯದು. ನಿಮಗೆ ಅದರ ಅವಶ್ಯಕತೆ ಇದೆಯಾ, ಇದನ್ನು ಹಾಕೊಳ್ಬಹುದಾ ಅನ್ನುವಂಥದ್ದು ನಿಮ್ಮ ಜನ್ಮಜಾತಕ ಫಲವನ್ನ ಪರಿಶೀಲಿಸಿ ನುರಿತ ಜ್ಯೋತಿಷ್ಯರಲ್ಲಿ ಆಮೇಲೆ ಈ ರತ್ನವನ್ನು ಹಾಕೊಳ್ಳುವಂತ ಪ್ರಯತ್ನವನ್ನು ಮಾಡಿ. ಅನೇಕ ಸಲ ನೈಜ ರತ್ನಕ್ಕಿಂತ ಈ ಉಪರತ್ನಗಳೇ ಉತ್ತಮವಾಗಿರತಕ್ಕಂಥ ಫಲಗಳು ಕೊಡುವಂತ ಸಾಧ್ಯತೆಗಳು ಇರ್ತವೆ, ಅದನ್ನ ಪರಿಶೀಲಿಸ್ತಕ್ಕಂಥದ್ದು ಒಳ್ಳೇದು. ಇನ್ನು ಈ ರತ್ನ ಧಾರಣೆಯಿಂದ ನಿಮಗಾಗುವಂತ ಉಪಯೋಗ ಏನು ಅಂತಂದ್ರೆ, ನೋಡಿ, ಉದ್ಯೋಗದಲ್ಲಿ ಮನಃಶಾಂತಿ ಆಗುತ್ತೆ. ಏನೇ ಒಂದು ಕದನ, ಕಲಹ, ಕಿರಿಕಿರಿ ಮತ್ತೆ ಜನ ತೊಂದರೆಗಳು, ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ ಅಂತಂದ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ನಿಮಗೆ ಸಿಗುವಂತ ಸಾಧ್ಯತೆ ಇದೆ. ಇನ್ನು ಶೀಘ್ರ ಉದ್ಯೋಗ ಪ್ರಾಪ್ತಿ ಆಗುವಂಥದ್ದು. ನಿಮಗೆ ಉದ್ಯೋಗ ಇಲ್ಲ, ಕೆಲಸ ಇಲ್ಲ, ಕೆಲಸಕ್ಕಾಗಿ ಅಲದಾಡ್ತಾ ಇದ್ದೀರಾ, ಕೆಲಸಕ್ಕಾಗಿ ಚಿಂತೆ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಈ ಕೆಲಸ ಸಿಗೋದಕ್ಕೆ ಈ ರತ್ನ ತುಂಬಾ ಸಹಕಾರಿ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನೀವೇ ಮಾಲೀಕರಾದ್ರೆ ನೀವೇ ಸೇವಕರು ಕೂಡ ಆಗಿ ಒಂದು ಅಭಿವೃದ್ಧಿಯ ಕಡೆಗೆ ಚಲಿಸ್ತಕ್ಕಂಥದ್ದು. ಯಾವುದೇ ಸಂಘಗಳಾಗ್ಲಿ, ಸಂಸ್ಥೆಗಳಾಗ್ಲಿ, ಕ್ಷೇತ್ರಗಳಾಗ್ಲಿ, ಕಂಪನಿಗಳಾಗ್ಲಿ, ಯಾವುದೇ ಒಂದು ಮುಖ್ಯಸ್ಥರು ನೀವಾಗಿದ್ರೆ ಅದನ್ನ ಉತ್ತಮ ಯಶಸ್ಸಿನೆಡೆಗೆ ಸಾಗಿಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇನ್ನು ಕಾರ್ಮಿಕರಿಂದ ಒಳ್ಳೆ ಸಹಕಾರ ಸಿಗುವಂಥದ್ದು ಈ ರತ್ನವನ್ನು ಧರಿಸ್ತಕ್ಕಂಥದ್ರಿಂದ ಅನುಕೂಲ ಪಡಿತೀರಿ. ಇನ್ನು ಅವರಿಂದ ಉತ್ತಮವಾದಂತಹ ಸೇವೆಯನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಇನ್ನು ನಿಮ್ಮ ಏಳಿಗೆಗಾಗಿ ಸದಾ ದುಡಿಯುವಂತಹ ಸನ್ನಿವೇಶಗಳು ಕಂಡು ಬರ್ತಕ್ಕಂಥದ್ದು. ಎಂದು ಉದ್ಯೋಗದಲ್ಲಿ ಕಷ್ಟಗಳು, ಅನಾನುಕೂಲಗಳು ಬರುವಂತಹ ಸಾಧ್ಯತೆಗಳು ತುಂಬಾ ಕಡಿಮೆ ಇರತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಎಲ್ಲಾ ಕೆಲಸಗಳಲ್ಲೂ ಕೂಡ ಅಡೆತಡೆಗಳು, ತೊಂದರೆಗಳು ನಿವಾರಣೆಯಾಗಿ ನೀವು ಸ್ವಲ್ಪ ಶಾಂತತೆಯಿಂದ ನಾಲ್ಕ ಸಂಪಾದನೆ ಮಾಡಿಕೊಂಡು ಜೀವನ ಮಾಡ್ಕೊಳ್ಳೋದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ನಿಮಗೆ ಈ ಒಂದು ರತ್ನವನ್ನು ಧರಿಸ್ತಕ್ಕಂಥದ್ರಿಂದ ಆಗುತ್ತೆ. ಇದನ್ನ ಹೆಚ್ಚಾಗಿ ಸೇವಾನಿರತರು, ಸಿವಿಲ್ ಕೆಲಸಗಾರರು, ಕೃಷಿ ಕಾರ್ಮಿಕರು ಅಥವಾ ಮಾಲೀಕರು, ಕಟ್ಟಡದ ವಸ್ತು ತಯಾರಿಕಾ ಘಟಕಗಳು, ಎಣ್ಣೆ ಮತ್ತೆ ಗ್ರಾಮೀಣ ಉದ್ಯೋಗಸ್ಥರು, ರಾಸಾಯನಿಕ ವಸ್ತು, ಬಣ್ಣ, ಚರ್ಮದ ವಸ್ತುಗಳು, ಗಣಿ, ಖನಿಜ, ಹೋಮಿಯೋಪತಿ, ಇಂಧನ, ಜೊತೆಗೆ ಈ ಪಶು ಸಂಪಾದನೆ ವಿರತಕರು ಸ್ವಲ್ಪ ಇಂತಹ ಒಂದು ರತ್ನವನ್ನು ಧರಿಸ್ತಕ್ಕಂಥದ್ರಿಂದ ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಲಾಭವನ್ನು ಗಳಿಸುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಕಾರ್ಖಾನೆ ಕಾರ್ಮಿಕರು, ಲೋಕೋಪಯೋಗಿ ಇಲಾಖೆಯಲ್ಲಿರುವಂಥವರು, ಇತಿಹಾಸ ತಜ್ಞರು, ಪ್ರಾಚೀನ ವಸ್ತುಗಳನ್ನ ಸಂಬಂಧ ಕೆಲಸ ಮಾಡ್ತಕ್ಕಂಥವ್ರು, ಕಾಯಿದೆ, ಕೋರ್ಟು ಕೆಲಸಗಾರರು, ಪ್ರಿಂಟಿಂಗು, ತಂತ್ರಗಾರಿಕೆ, ಸಮಾಜ ಕಲ್ಯಾಣ ಮತ್ತೆ ಡಿ ದರ್ಜೆ ಕಾರ್ಮಿಕರಾಗಿರುವಂಥದ್ದು, ಟ್ರ್ಯಾಕ್ಟರ್ ಚಾಲಕರು, ಕಟ್ಟಿಗೆ ಸಂಬಂಧ, ಮರದ ಸಾಮಾನುಗಳನ್ನ ರೆಡಿ ಮಾಡುವಂಥದ್ದು, ಇಂತಹ ಒಂದು ಕೆಲಸದಲ್ಲಿರ್ತಕ್ಕಂಥವ್ರು ಈ ಒಂದು ರತ್ನವನ್ನು ಧರಿಸ್ತಕ್ಕಂಥದ್ದು, ನೀಲಮಣಿ ರತ್ನವನ್ನು ಧರಿಸ್ತಕ್ಕಂಥದ್ರಿಂದ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ಸಿಗುವಂತಹ ಸಾಧ್ಯತೆಗಳು ಇರ್ತದೆ. ಇನ್ನು ಈ ರತ್ನ ಶನಿಗ್ರಹಕ್ಕೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಎಲ್ಲಾ ಕಷ್ಟಗಳು, ಮಾನಸಿಕ ಕ್ಲೇಶಗಳು ನಿವಾರಣೆ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಇದನ್ನು ಹೆಚ್ಚಾಗಿ ಧ್ಯಾನಾಸಕ್ತರು ಧರಿಸ್ತಕ್ಕಂಥದ್ರಿಂದ ಮನಸ್ಸಿಗೆ ಕ್ಲೇಶಗಳನ್ನ, ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ದುಗುಡ ದುಮ್ಮಾನ ಕ್ಲೇಶಗಳನ್ನ ನಿವಾರಣೆ ಆಗುವಂತಹ ಸನ್ನಿವೇಶಗಳಿದೆ ಮತ್ತು ಧ್ಯಾನದಲ್ಲಿ ಏಕಾಗ್ರತೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ವಿದೇಶದಲ್ಲಿ ಉನ್ನತ ಅಂತಸ್ತು ಪಡೆಯುವಂಥದ್ದು, ಹೆಸರನ್ನು ಪಡೆಯುವಂಥದ್ದು, ಕೆಲಸವನ್ನು ಪಡೆಯುವಂಥದ್ದು, ವರ್ಚಸ್ಸನ್ನು ಪಡೆಯುವಂಥ ಸಾಧ್ಯತೆಗಳಿರ್ತದೆ. ಅಲ್ಲಿ ಅಧಿಕ ಅಭಿವೃದ್ಧಿಯನ್ನು ಹೊಂದುವಂಥದ್ದು, ಉತ್ತಮ ಹೆಸರನ್ನು ಸಂಪಾದಿಸುವಂಥ ಸಾಧ್ಯತೆ. ವಿದೇಶ, ಹೊರ ರಾಜ್ಯ, ಹೊರ ದೇಶ, ಹೊರ ಜಿಲ್ಲೆ, ಹೊರ ತಾಲೂಕು ಈ ರೀತಿಯಾದಂತಹ ಕ್ಷೇತ್ರಗಳಲ್ಲಿ ಒಳ್ಳೆ ಲಾಭ ಇರುತ್ತೆ.
ವಾಹನ ಪಡೀಲಿಕ್ಕೆ ಈ ರತ್ನ ಬಹಳಷ್ಟು ಅನುಕೂಲಕರವಾಗಿರತಕ್ಕಂಥ ಫಲ ಸಿಗುತ್ತೆ. ಇನ್ನು ಇದೇ ರೀತಿಯಾಗಿ ಸಂಶೋಧನೆ ಮಾಡಿ ಅದರಿಂದ ಯಶಸ್ಸು, ಕೀರ್ತಿ, ಉನ್ನತವಾಗಿರತಕ್ಕಂಥ ವಿದ್ಯಾ ಶ್ರೇಣಿಯಾದ PhD ಪಡೀಲಿಕ್ಕೆ ಮತ್ತೆ ಬಹಳಷ್ಟು ಅನುಕೂಲ ಮಾಡಿಕೊಡುವಂತಹ ಸಾಧ್ಯತೆ, ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವನ್ನ ಮಾಡಿಕೊಡುತ್ತೆ ಈ ರತ್ನವನ್ನು ಧರಿಸೋದ್ರಿಂದ. ಹಾಗೆ ಈ ದೇಶದಲ್ಲಿ ಉನ್ನತವಾದಂತಹ ಬೃಹತ್ ಕೈಗಾರಿಕೆ ಸ್ಥಾಪನೆ ಮಾಡತಕ್ಕಂಥ ಕ್ಷೇತ್ರದಲ್ಲಿ ಕೆಲಸ, ಉನ್ನತವಾದಂತಹ ಬೃಹತ್ ಕಟ್ಟಡದ ಕೆಲಸ, ಅಣೆಕಟ್ಟು ಸೇತುವೆ ನಿರ್ಮಾಣದ ಕೆಲಸ, ಇಂತಹ ಕೆಲಸ ಮಾಡುವಂಥವರು ಕೂಡ ಈ ರತ್ನ ಧರಿಸೋದ್ರಿಂದ ತಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಯಾವುದೇ ವಿಘ್ನಗಳಿಲ್ಲದೆ ನೆರವೇರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುವಂಥದ್ದು. ಈ ಒಂದು ಶನಿಗ್ರಹ ರತ್ನವೇ ಕಾರಣವಾಗುವಂಥದ್ರಿಂದ ಇಂತಹ ಕಾರ್ಯಗಳಲ್ಲಿ ಬಹಳಷ್ಟು ಯಶಸ್ಸಾಗುತ್ತೆ. ಇನ್ನು ಈ ನೈಜ ರತ್ನ ಧರಿಸಲು ಅವರ ಜಾತಕದ ಸ್ಥಿತಿಗತಿಗಳನ್ನ ಅಧ್ಯಯನ ಯೋಗ್ಯ ಜ್ಯೋತಿಷ್ಯರ ಬಳಿ ಪರಿಶೀಲಿಸಿ ಧರಿಸ್ತಕ್ಕಂಥದ್ದು ಒಳ್ಳೆಯದು. ಇಲ್ಲದಿದ್ದರೆ ತುಂಬಾ ವೇಗವಿರ್ತಕ್ಕಂತಹ ತರಂಗಾಂತರಗಳಿಂದ ಸೂಸುವಂತಹ ರತ್ನವನ್ನು ಧರಿಸ್ತಕ್ಕಂಥದ್ರಿಂದ ಸೈಡ್ ಎಫೆಕ್ಟ್ಗಳಾಗುವಂಥದ್ದು, ಅಂತಂದ್ರೆ ರಿಯಾಕ್ಷನ್ ಆಗುವಂತಹ ಸಾಧ್ಯತೆಗಳು ಇರುತ್ತವೆ ಕೆಲವೊಂದು ಸಂದರ್ಭದಲ್ಲಿ. ಇದರ ಒಂದು ಅವಶ್ಯಕತೆ ಎಷ್ಟಿದೆ ಅನ್ನುವಂಥದ್ದು ಪರಿಶೀಲಿಸಿ ಹಾಕೊಳ್ಳಿ, ಖಂಡಿತ ಒಳ್ಳೆ ಫಲ ಸಿಗುತ್ತೆ ನೀಲಮಣಿ ಹಾಕ್ತಕ್ಕಂಥದ್ರಿಂದ. ಇನ್ನು ನಿಮಗೆ 9 ರತ್ನದ ವಿಡಿಯೋಗಳು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡಿಕೊಂಡು ತಿಳ್ಕೊಳ್ಳಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.